ಮಳವಳ್ಳಿ ಪಟ್ಟಣದಲ್ಲಿ ಮುಸ್ಲಿಂ ಸಮುದಾಯ ವತಿಯಿಂದ ರಂಜಾನ್ ಹಬ್ಬವನ್ನು ಸಂಭ್ರಮ ಸಡಗರದಿಂದ ಆಚರಿಸಲಾಯಿತು. ಪಟ್ಟಣದ ಪೇಟೆ ಹಾಗೂ ಕೋಟೆಯ ಮಸೀದಿಗಳಿಂದ ಸಾವಿರಾರು ಮಂದಿಗಳು ಮೆರವಣಿಗೆ ಮೂಲಕ ಅಲ್ಲಾ ದೇವರ ಘೋಷಣೆ ಕೂಗುತ್ತಾ ಈದ್ಗಾ ಮೈದಾನಕ್ಕೆ ಜಮಾಯಿಸಿ ಎಲ್ಲರೂ ಸಾಮೂಹಿಕವಾಗಿ ಪ್ರಾರ್ಥನೆ ಸಲ್ಲಿಸಿದರು. ಈ ವೇಳೆ ಪುರಸಭೆ ಸದಸ್ಯ ನೂರುಲ್ಲಾ ಮಾತನಾಡಿ, ಶಾಂತಿ ಸೌಹಾರ್ದತೆಗಾಗಿ ಮತ್ತು ನಾಡಿನಲ್ಲಿ ಉತ್ತಮ ಮಳೆ ಬೆಳೆಯಾಗಲಿ ಎಂದು ದೇವರಲ್ಲಿ ಸಾಮೂಹಿಕವಾಗಿ ಪ್ರಾರ್ಥನೆ ಮೂಲಕ ರಂಜಾನ್ ಆಚರಿಸುತ್ತಿದ್ದೇವೆ ಎಂದರು. ಈ ವೇಳೆ ಪೇಟೆ ಹಾಗೂ ಕೋಟೆ ಮಸೀದಿಯ ಗುರುಗಳು, ಮುಸ್ಲಿಂ ಮುಖಂಡರು ಸೇರಿದಂತೆ ಹಲವರು ಇದ್ದರು.
ಮಳವಳ್ಳಿ ಜನತೆಗೆ ರಂಜಾನ್ ಮತ್ತು ಉಗಾದಿ ಹಬ್ಬದ ಶುಭಾಶಯಗಳು. ನಾವು ಈಗ ಮಳವಳ್ಳಿ ಜನತೆ, ಮುಸ್ಲಿಂ ಬಾಂಧವರು ಪೇಟೆ ಮ- ಮ- ಮಸೀದಿಯಿಂದ ಬಂದು, ಕೋಟೆ ಮಸೀದಿಯವರೆಲ್ಲ ಸೇರಿ ಈದ್ಗಾ ಮೊಹಲ್ಲ ಈದ್ಗಾ ಮೈದಾನಕ್ಕೆ ಬಂದು ಪ್ರೇಯರ್ ಮಾಡಿ, ಎಲ್ರಿಗೂ ಮ ಶಾಂತಿ ಮತ್ತು ಸೌಹಾರ್ದತೆ ಕಾಪಾಡಲಿ ಅಂತ ಹೇಳಿ ಮ- ಎಲ್ಲ ಜನತೆಗೂ ಆ- ದೇವ್ರ ಹತ್ರ ಬೇಡ್ಕೊತಾ ಇದ್ದೀವಿ.